ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ ಮನಿಗೆ, ನಾನು ನಿನ್ನ ಕರೆಯಲಿ ಬಂದ. ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ, ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ. ಜರತಾರ ಸೀರೆಯನುಟ್ಟು, ಜರದಂಚಿ ಕುಬ್ಬಸ ತೊಟ್ಟು, ಜರತಾರ ಸೀರೆಯನುಟ್ಟು, ಜರದಂಚಿ ಕುಬ್ಬಸ ತೊಟ್ಟು, ಹಣಿಯ ಮ್ಯಾಲೆ ಕುಂಕುಮ ಬಟ್ಟು, ಹಣಿಯ ಮ್ಯಾಲೆ ಕುಂಕುಮ ಬಟ್ಟು, ಹರುಷಲಿಂದ ಕರೆಯಲಿ ಬಂದ. ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ, ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ. ತಾಯಿ ತಂದಿ ಎಲ್ಲವ ಬಿಟ್ಟು, ಪಾದ ತನಕ ಜಡೆಯವ ಬಿಟ್ಟು, ತಾಯಿ ತಂದಿ ಎಲ್ಲವ ಬಿಟ್ಟು, ಪಾದ ತನಕ ಜಡೆಯವ ಬಿಟ್ಟು, ಕೊರಳಲ್ಲಿ ರುದ್ರಾಕ್ಷಿ ಕಟ್ಟಿ, ಕೊರಳಲ್ಲಿ ರುದ್ರಾಕ್ಷಿ ಕಟ್ಟಿ, ಹಣೆಯ ಮ್ಯಾಲೆ ವಿಭೂತಿ ಬಟ್ಟು. ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ, ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ. ಗಂಗೆಯಲ್ಲಿ ಸ್ನಾನವ ಮಾಡಿ, ಶಿವಲಿಂಗಕ್ಕೆ ಮಂಗಲ ಪಾಡಿ, ಗಂಗೆಯಲ್ಲಿ ಸ್ನಾನವ ಮಾಡಿ, ಶಿವಲಿಂಗಕ್ಕೆ ಮಂಗಲ ಪಾಡಿ, ಶರಣಿ ಅಕ್ಕಮಹಾದೇವಿ, ಶರಣಿ ಅಕ್ಕಮಹಾದೇವಿ, ತನ ಮನ ಅರ್ಪಣ ಮಾಡಿ. ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ, ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ. ಕನ್ನಡದಲ್ಲಿ ವಚನವ ಕಟ್ಟಿ, ಅಮೃತವಾಣಿ ಸಾರಿ ಬಿಟ್ಟಿ, ಕನ್ನಡದಲ್ಲಿ ವಚನವ ಕಟ್ಟಿ, ಅಮೃತವಾಣಿ ಸಾರಿ ಬಿಟ್ಟಿ, ಬಸವ ಕಲ್ಯಾಣ ಹುಡಕುತ ಹೊಂಟಿ, ಬಸವ ಕಲ್ಯಾಣ ಹುಡಕುತ ಹೊಂಟಿ, ಎಲ್ಲ ಶರಣರಾಗ್ಯರೋ ಭೇಟಿ. ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ, ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ.
ವೀರಶೈವ ಮತದಲ್ಲಿ ಹುಟ್ಟಿ ಕೌಶಿಕನ ಸಾಗ್ಲಿ ಸೋಲಿಸಿ ಬಿಟ್ಟಿ. ವೀರಶೈವ ಮಠದಲ್ಲಿ ಹುಟ್ಟಿ ಕೌಶಿಕನ ಸೋಲಿಸಿ ಬಿಟ್ಟಿ. ಬಸವ ಕಲ್ಯಾಣ ಹುಡಕುತ ಹೊಂಟಿ, ಬಸವ ಕಲ್ಯಾಣ ಹುಡಕುತ ಹೊಂಟಿ, ಅಲ್ಲ ಪ್ರಭುವಾಗ್ಯರೋ ಭೇಟಿ. ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ, ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ ಮನಿಗೆ, ನಾನು ನಿನ್ನ ಕರೆಯಲಿ ಬಂದ. ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ, ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ, ಶರಣಿ ಬಾರಮ್ಮ ಮನಿಗೆ, ಶರಣಿ ಬಾರಮ್ಮ.